BKnewskannada ವಾಹಿನಿಗೆ ಸ್ವಾಗತ. ಭೀಮಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ. ಜಾತ್ರೆಗೆ ಆಗಮಿಸುತ್ತಿರುವ ಸರ್ವರಿಗೂ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಸೇವಾ ಸಂಘದವರಿಂದ ಹಾಗೂ ಗ್ರಾಮದ ಗುರು ಹಿರಿಯರಿಂದ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಹಣಬರಹಟ್ಟಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ ಸುಮಾರು ಐದು ದಿನಗಳ ಜಾತ್ರಾ ಮಹೋತ್ಸವ ಗುರುವಾರ ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಸವಲಿಂಗ ಶಿವಾಚಾರ್ಯ ಪಟ್ಟದ ದೇವರು ಇವರ ಅಮೃತಹಸ್ತದಿಂದ ಕಳಸಾರೋಹಣ ಕಾರ್ಯಕ್ರಮ ಶುಕ್ರವಾರ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೊಂದರಂದು ಸಂಜೆ ನಾಲ್ಕು ಗಂಟೆಗೆ ಸುತ್ತಮುತ್ತ ಗ್ರಾಮಗಳಿಂದ ಪಲ್ಲಕ್ಕಿಗಳ ಆಗಮನ, ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ಶ್ರೀ ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಆಗಮಿಸಲಾಗುವುದು. ನಂತರ ಐದು ಗಂಟೆಗೆ ಕಿಚ್ಚ ಹಾಯಲಾಗುವುದು. ರಾತ್ರಿ ಹತ್ತು ಗಂಟೆಗೆ ಡೊಳ್ಳಿನ ವಾಲಗ ನಡೆಯುವುದು. ಶನಿವಾರ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಲೋಕೋಪಯೋಗಿ ಸಚಿವರಾದ ಸತೀಶ್ ಅಣ್ಣ ಜಾರಕಿಹೊಳಿ ಹಾಗೂ ಕಿತ್ತೂರು ಮತಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅಮ್ಮನವರ ರಥೋತ್ಸವದ ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ಭರಮಣ್ಣ ಸತ್ಯಣ್ಣವರ ಇವರಿಂದ ರಾಧಾಕೃಷ್ಣ ಎಂಬ ಬಯಲಾಟ ನಾಟಕ ಜರುಗುವುದು. ರವಿವಾರ ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಕಳಸ ಇಳಿಸುವುದು ಹಾಗೂ ಭಂಡಾರ ಒಡೆದು ಜಾತ್ರೆ ಪೂರ್ಣಗೊಳ್ಳುವುದು.
ಶಿವ ವಿಶ್ವೈಕಪಾಲಾಯ ಮಂಗಲಂ, ಶ್ರೀ ವಿಶ್ವರಾಜಾಯ ಮಂಗಲಂ, ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀಮಾನ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಶ್ರೀ ವಿಶ್ವರಾಜಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಚರಣವಂದಾಯ ಮಂಗಲಂ, ವರ ಸ್ವರನಿತಿ ಬೋಧಾಯ ಮಂಗಲಂ, ಚರಣವಂದಾಯ ಮಂಗಲಂ, ವರ ಚರಣಿತಿ ಬೋಧಾಯ ಮಂಗಲಂ. ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಬ್ರಹ್ಮ ಬಸವಲಿಂಗ
ಶಿವಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಶ್ರೀ ಲಕ್ಷ್ಮೀ
ದೇವಿ ಮಾತಾ ಕಿ ಜೈ.
ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಕೆಳದಿ ಹಿರೇಮಠ ಹಣಬರಟ್ಟಿ ಇವರ ಘನ ಅಧ್ಯಕ್ಷತೆ ಹಾಗೂ ದಿವ್ಯ ಸಾನ್ನಿಧ್ಯದಲ್ಲಿ ಆರತಿ ಮತ್ತು ಕುಂಭಮೇಳದೊಂದಿಗೆ ಕಳಸ ಇಡುವುದು. ಅದೇ ದಿವಸ ಸಂಜೆ ನಾಲ್ಕು ಗಂಟೆಗೆ ಕಿತ್ತದ ಕಟ್ಟಿಗೆ ತರುವುದು. ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಯಾ ಗ್ರಾಮಗಳಿಂದ ಪಲ್ಲಕ್ಕಿ ಆಗಮನ ಹಾಗೂ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಕಿತ್ತ ಹಾಯುವ ಕಾರ್ಯಕ್ರಮ. ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸನ್ಮಾನ್ ಶ್ರೀ ಸತೀಶಣ್ಣ ಲಕ್ಷ್ಮಣ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು ಹಾಗೂ ಬಾಬಾ ಸಾಹೇಬ್ ಪಾಟೀಲರು ಕಿತ್ತೂರು ಕ್ಷೇತ್ರ ಶಾಸಕರು ಮಹಾಲಕ್ಷ್ಮೀ ದೇವಿ ಜಾತ್ರೆಗೆ ಆಗಮಿಸಿದ ಮಹಾನರಿಗೆ ಗ್ರಾಮದಿಂದ ಸನ್ಮಾನ ಕಾರ್ಯಕ್ರಮ.
ಸಾಯಂಕಾಲ ನಾಲ್ಕು ಗಂಟೆಗೆ ರಥೋತ್ಸವ. ಅದೇ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ರಥೋತ್ಸವ. ಐದನೇ ತಾರೀಕು ಭಂಡಾರ ಒಡೆಯುವುದು, ಜಾತ್ರೆ ಮುಕ್ತಾಯದೊಂದಿಗೆ ಮುಖಾಂತರ ಜಾತ್ರೆ ಮುಕ್ತಾಯವಾಗುವುದು.
ಈ ಬಂಡ ಚಿನ್ನ.